ವೀಕ್ಷಕರೇ, ಧಾರ್ಮಿಕ ಕೇಂದ್ರಗಳಲ್ಲಿ ಕಳ್ಳತನ ನಡೆಯುವುದು ಹೊಸತೇನಲ್ಲ. ಆದ್ರೆ ದೈವಕ್ಕೆ ಕೈ ಮುಗಿದು ಭಕ್ತಿ ಮೆರೆದು ಅದೇ ದೈವದ ಕಾಣಿಕೆ ಹುಂಡಿಯನ್ನೇ ಕಳ್ಳನೊಬ್ಬ ಹೊತ್ತೊಯ್ದ ಘಟನೆ ನಡೆದರೆ ಹೇಗೆ? ಹೌದು, ಇಂತಹದೊಂದು ವಿಚಿತ್ರ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಮಂಗಳೂರಿನ ಹೊರವಲಯದಲ್ಲಿರುವ ಏರ್ಪೋರ್ಟ್ ರಸ್ತೆಯ ಕೊರಗಜ್ಜನ ಕಟ್ಟೆಯಲ್ಲಿ ಈ ಘಟನೆ ನಡೆದಿದೆ. ಏಪ್ರಿಲ್ 29ರ ಮಂಗಳವಾರ ಮುಂಜಾನೆ ಸುಮಾರು 5:30ರ ಸಮಯ. ರಸ್ತೆಯಲ್ಲಿ ವಾಹನಗಳ ಸಂಚಾರ ಕೂಡ ಇತ್ತು. ಈ ಸಂದರ್ಭದಲ್ಲಿ ಕಳ್ಳನೊಬ್ಬ ಕೊರಗಜ್ಜನ ಕಟ್ಟೆಯ ಬಳಿ ಬಂದಿದ್ದಾನೆ. ಮೊದಲು ಆತ ದೈವಸ್ಥಾನಕ್ಕೆ ಅತ್ಯಂತ ಭಕ್ತಿಯಿಂದ ಪ್ರದಕ್ಷಿಣೆ ಹಾಕಿದ್ದಾನೆ. ನಂತರ ಕೊರಗಜ್ಜನಿಗೆ ಕೈ ಮುಗಿದು ನಮಸ್ಕರಿಸಿದ್ದಾನೆ. ಇದನ್ನೆಲ್ಲ ನೋಡಿದ್ರೆ ಯಾರಾದರೂ ಈತ ಭಕ್ತನೇ ಇರಬೇಕು ಅಂದ್ಕೊಳ್ತಾರೆ. ಆದ್ರೆ ಆತನ ಉದ್ದೇಶ ಮಾತ್ರ ಬೇರೆಯೇ ಇತ್ತು. ಕೈ ಮುಗಿದ ಕೆಲವೇ ಕ್ಷಣಗಳಲ್ಲಿ ಅಲ್ಲೇ ಇದ್ದ ಕಾಣಿಕೆ ಹುಂಡಿಯನ್ನ ಸಲೀಸಾಗಿ ಎತ್ತಿಕೊಂಡ ಆಸಾಮಿ ಅಲ್ಲಿಂದ ಕಾಲ್ಕಿತ್ತಿದ್ದಾನೆ. ಮೊದಲು ಭಕ್ತಿ ಪ್ರದರ್ಶನ, ನಂತರ ಕಳ್ಳತನ. ಈ ಕಳ್ಳನ ಸಂಪೂರ್ಣ ಕೃತ್ಯ ಆತ ಕೈಮುಗಿದ ದೃಶ್ಯದಿಂದ ಹಿಡಿದು ಹುಂಡಿ ಕದಿಯುವವರೆಗೂ ಎಲ್ಲವೂ ಕೂಡ ಅಲ್ಲೇ ಅಳವಡಿಸಲಾಗಿದ್ದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ಸೆರೆಯಾಗಿದೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಕಳ್ಳನ ಈ ವಿಚಿತ್ರ ನಡವಳಿಕೆ, ದೈವದ ಮುಂದೆಯೇ ಈ ರೀತಿ ಕೃತ್ಯ ಎಸಗಿರುವುದಕ್ಕೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗುತ್ತಿದೆ. ತಡವಾಗಿ ಬೆಳಕಿಗೆ ಬಂದಿರುವ ಈ ಪ್ರಕರಣದ ಬಗ್ಗೆ ಪೊಲೀಸರು ಹೆಚ್ಚಿನ ತನಿಖೆ ನಡೆಸುವ ನಿರೀಕ್ಷೆ ಇದೆ.